ಬಗ್ಗೆ ಮಾತಾಡ್ತಾ ಇದ್ರು. ನಮ್ಮ ತಮಿಳು ಭಾಷೆ ಶ್ರೇಷ್ಠ ಭಾಷೆ, ತೆಲುಗು ಭಾಷೆ ಶ್ರೇಷ್ಠ ಭಾಷೆ. ಆಗ ತಮಿಳು ಶುರು ಮಾಡ್ದ. ನಮ್ಮ ತಮಿಳು ಭಾಷೆ ಬಗ್ಗೆ ಗೊತ್ತನ್ರಿ, ಚಲನಚಿತ್ರಗಳು ಎಷ್ಟಿದೆ ಗೊತ್ತನ್ರಿ, ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಬಂದಿದೆ ಗೊತ್ತನ್ರಿ ನಮ್ಮ ತಮಿಳು ಭಾಷೆಗೆ, ನಮ್ಮ ತಮಿಳು ಭಾಷೆ ಇತಿಹಾಸ ಗೊತ್ತನ್ರಿ ಅಂತ ತೆಲುಗಿನಲ್ಲಿ ಸಿಟ್ಟು ಬಂದ್ಬಿಡ್ತು. ನಮ್ಮ ತೆಲುಗು ಭಾಷೆ ಮುಂದೆ ನಿಮ್ಮ ತಮಿಳು ಅನ್ನಕ್ಕೆ ಕೂತ್ಕೊಳ್ಳೆ. ಹಿಂಗ ಒಬ್ರಿಗೊಬ್ರು ತಮಿಳಚ್ಚು ತೆಲುಗಚ್ಚು ಅಂತ ವಾಗ್ವಾದಕ್ಕೆ ಇಳಿದ್ರು, ಉದ್ವೇಗಕ್ಕೇರಿದ್ರು. ಇನ್ನೊಂದು ಒಬ್ರಿಗೊಬ್ರು ಕೊಳಪಟ್ಟ ಹಿಡ್ಕೊಂಡು ಹೊಡೆದಾಟಕ್ಕಂತ ಒಂದು ಸಂದರ್ಭ. ನಾನೊಬ್ಬ ಕನ್ನಡದ ಹುಟ್ಟು ಹೋರಾಟಗಾರನಾಗಿ ಸುಮ್ಮನೆ ಕೂತ್ಕೊಂಡಿರಲಿಲ್ಲ. ಎಲೆ ತಮಿಳು ಸೋದರನೇ, ಎಲೆ ತೆಲುಗು ಸೋದರನೇ, ನೀವು ಬ್ರಿಸ್ಟ ತನಕ ಮಾತಾಡ್ತಿದ್ದು, ಜಗಳ ಮಾಡ್ತಿದ್ದು, ಚರ್ಚೆ ಮಾಡ್ತಿದ್ದು ಕನ್ನಡ ಭಾಷೆಯಲ್ಲೇ ನನ್ನ ಮರ್ತು ಬಿಡಿದ್ರಲ್ಲ. ಕನ್ನಡ ಭಾಷೆನೇ ಶ್ರೇಷ್ಠ ಭಾಷೆ. ಸ್ನೇಹಿತರೆ, ನೀವೇ ಚಪ್ಪಾಳೆ ತಟ್ಬಿಡ್ರಿ, ಅವ್ರಿಬ್ರು ಸೇರ್ಕೊಂಡು ನನ್ ಬಿಡ್ಲಿಲ್ಲ. ನೀನ್ ನಿಜವಾದ ಕನ್ನಡಿಗನ, ಕರ್ನಾಟಕದನ ನೋಡಕ್ ಬಿಡ್ರಿ, ಕರ್ರಗಿದ್ಯಾ, ತಮಿಳ್ನಾಡು ಅಂತ ಇದ್ದಂಗಿದ್ಯಾ ನೀನು. ನೀನ್ ನಿಜವಾದ ಕನ್ನಡಿಗ, ಕರ್ನಾಟಕದಲ್ಲಾದ್ರೆ ಕರ್ನಾಟಕದಲ್ಲಿರೋ ಒಂದು 3 ಊರು ಹೆಸರು ಹೇಳಿ ನೋಡೋಣ ಅಂತ ಹೇಳು.
ಒಂದು ತಟ್ಟೆಗೆ ಹಾಕು, ಒಂದು ತಟ್ಟೆಗೆ ತಟ್ಟೆಗೆ
ಅದಕ್ಕೆ ನಾನು ಹೇಳಕ್ ಶುರು ಮಾಡಿದೆ, ಬರ್ಕೊಳಪ್ಪ ಹೇಳ್ತೀನಿ.
ಅಡಿ ತಂದು ಅಡಿಗೆ ಹಾಕು.
ಆಲೂರು, ಮಾಲೂರು, ಬೇಲೂರು, ಎರಿಯೂರು, ಸೋಲೂರು, ಕೊಲ್ಲೂರು, ತಿಪಟೂರು, ತುಮಕೂರು, ತುರನೂರು, ತಾಯೂರು, ತೌಡೂರು, ತಡಗೂರು, ಸಡಗೂರು, ಸವಣೂರು, ಸೋತೂರು, ಸುತ್ತೂರು, ಕಿತ್ತೂರು, ಪುತ್ತೂರು, ಮತ್ತೂರು, ಬೇತೂರು, ಬೇಗೂರು, ಬೆಂಗಳೂರು, ಮದ್ದೂರು, ಮೂಡೂರು, ಸೂಗೂರು, ಮೈಸೂರು, ಮದ್ದೂರು, ಮಣ್ಣೂರು, ಕಣ್ಣೂರು, ಕೋಡನೂರು, ಕೊಡಗನೂರು, ಕಾರಿಗನೂರು, ಕಡೂರು, ಬೀರೂರು, ಬಿದನೂರು, ಬರಗೂರು, ಬೆನ್ನೂರು, ಬನ್ನೂರು, ಹನೂರು, ಕಿರಗೂರು, ಕಿರಂದೂರು, ಎಣ್ಣೂರು, ಮಣ್ಣೂರು, ಕಣ್ಣೂರು, ಹೊನ್ನೂರು, ರಾಯಚೂರು, ಶಾಮನೂರು, ಸವಣೂರು, ಸಡಗೂರು, ಅಡಗೂರು, ಗೌರಿಬಿದನೂರು, ಬೆಟ್ಟದೂರು, ನವಿಲೂರು, ಚೇಳೂರು, ಕುದ್ಮೂರು, ಗಾಜನೂರು, ಕೊಟ್ಟೂರು, ಹೊಸೂರು, ಹುಣಸೂರು, ಸಿರೂರು, ಯಡಿಯೂರು, ಹಿರಿಯೂರು, ದೇಲೂರು, ನಿಟ್ಟೂರು, ನಂದೂರು, ಹಾಕ್ನೂರು, ಕೂತ್ನೂರು, ಜಗಳೂರು, ರಾಣೆಬೆನ್ನೂರು, ಯಳಂದೂರು, ಯಮದೂರು, ಮಣಂದೂರು, ಸಿಂಧೂರು, ಸಂಡೂರು, ಇಗ್ಗಲೂರು, ಕುಕ್ಲೂರು, ತಕ್ಕತ್ರ, ಕೋಲೂರು, ನಮ್ಮೂರು ಮೈಸೂರು.
ಮೈಸೂರು.
ಸ್ನೇಹಿತರೆ, ಕನ್ನಡೇತರರಿಗೆ ಸ್ವಲ್ಪ ಕನ್ನಡ ಕಲಿಯೋಕ್ಕೆ ಸ್ವಲ್ಪ ತೊದಲಿಸ್ತಾ ಇರ್ತಾರೆ. ಅವ್ರಿಗೆ ಸ್ವಲ್ಪ ಕನ್ನಡ ಅಂದ್ರೆ ಮಾತಾಡಕ್ಕೆ ಸರಿಯಾಗಿ ಬರಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಅಮ್ಮ, ಏನಮ್ಮ ತಿಂಡಿ ಆಯ್ತಾ ಅಂತ ಕೇಳಿದೆ ಬೆಳಗ್ಗೆ. ಇಲ್ಲ ಅಣ್ಣ, ನಾನು ರಾತ್ರಿ ಮಲಗಿದಾಗ 1 ಗಂಟ, ಬೆಳಗ್ಗೆ ಎದ್ದಾಗ 8 ಗಂಟ. ಅಂದ್ರೆ ರಾತ್ರಿ ಮಲಗಿದಾಗ 1 ಗಂಟೆ, ಬೆಳಗ್ಗೆ ಎದ್ದಾಗ 8 ಗಂಟೆ ಅನ್ನೋದಕ್ಕೆ ರಾತ್ರಿ ಮಲಗಿದಾಗ 1 ಗಂಟ, ಬೆಳಗ್ಗೆ ಎದ್ದಾಗ 8 ಗಂಟೆ. ಆ ಥರದ ತೊದಲಿಸ್ತಾರೆ ಸ್ವಲ್ಪ ಕನ್ನಡನ. ಅವ್ರಿಗೆ ಕನ್ನಡ ಕಲಿಸೋಣ, ನಾವು ಕನ್ನಡ ಬೆಳೆಸೋಣ. ಹಾಗೆ ನಾನು ನಿಂತ್ಕೊಂಡ್ರೆ ನನ್ನ ಮೇಲೆ ಒಂದು ಅಪವಾದ ಇದೆ, ನಮ್ಮ ಚಂದ್ರಶೇಖರ್ ಸರ್ ಅವ್ರಿಗೆಲ್ಲ ಗೊತ್ತಿರ್ಬೋದು. ಏನಂದ್ರೆ ಅದೇನೋ ಎಮ್ಮೆಗಳನ್ನ ನೀರಲ್ಲಿ ಬಿಡಬಾರ್ದಂತೆ, ಹೆಣ್ಮಕ್ಳನ್ನ ಸೀರೆ ಅಂಗಡಿ ಬಿಡಬಾರ್ದಂತೆ, ಮಕ್ಕಳನ್ನ ಜಾತ್ರೆಗೆ ಬಿಡಬಾರ್ದಂತೆ, ಈ ಬೆಂಬಲ ಕಪ್ಪಲಪ್ಪ ಕೈಗೆ ಮೈಕ ಕೊಡಬಾರ್ದು ಅಂತ ಒಂದು ಆದ್ರೆ ಚಿಕ್ಕದಾಗಿ ಇನ್ನು 2 ನಿಮಿಷದಲ್ಲಿ ನಾನು ನನ್ನ ಮಾತು ಮುಗಿಸ್ತೀನಿ. ಯಾಕಂದ್ರೆ ಇನ್ನು ಮುಖ್ಯ ಅತಿಥಿಗಳು ಭಾಷಣ ಮಾಡೋರಿದ್ದಾರೆ. ಜೀವನ ಅಂದ್ರೆ ಯಾವ ಥರ ಇರುತ್ತೆ ಅಂತ.
1ರಿಂದ 5ರವರೆಗೆ ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. 5ರಿಂದ 15ರವರೆಗೆ ಕುಣಿದಾಡುವ ವಯಸ್ಸಿದು, ನಲಿದಾಡುವ ಸೊಗಸಿದು. 15ರಿಂದ 25ರವರೆಗೆ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. 25ರಿಂದ 35ರವರೆಗೆ ಮದುವೆಯ ವಯಸ್ಸು, ಎಲ್ಲೆಲ್ಲೂ ಸೊಗಸು, ನೂರಾರು ಕನಸು. 35ರಿಂದ 45ರವರೆಗೆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. 45ರಿಂದ 55ರವರೆಗೆ ಯಾರಿಗೆ ಬೇಕು ಈ ಲೋಕ. 55ರಿಂದ 65ರವರೆಗೆ ಎಲ್ಲಿಗೆ ಪಯಣ, ಯಾವುದೋ ದಾರಿ. 65ರಿಂದ 75ರವರೆಗೆ ನೋ ಸಾಂಗ್ಸ್, ಓನ್ಲಿ ಮ್ಯೂಸಿಕ್. ಡಕ್ಕ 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 ಡಕ್ಕ. ಧನ್ಯವಾದಗಳು. ಚಪ್ಪಾಳೆ ಬರಲಿ. ಚಪ್ಪಾಳೆ ಶಕ್ತಿ. ಹಾಗೆ ಮಾತಾಡ್ಬೋದಲ್ಲ ಶಂಕರ್ ಸರ್? ಮಾತಾಡೋದು. ನಾನು ಬೆಮಲ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದು.
ಇಲ್ಲ, ಮನೇಲೇ ನೋಡ್ತೀನಿ ಇರೋ.
ನನಗೆ ಆಟೋ ಓಡಿಸೋದಂದ್ರೆ ತುಂಬ ಹುಚ್ಚು. ಒಂದು ಹೊಸ ಹೊಸ ಆಟೋ ತಗೊಂಡ್ಬಂದೆ.
ಇಲ್ಲ, ಇಲ್ಲ ಕಣಲ್ಲ, ಇಲ್ಲಿಲ್ಲ, ಎಲ್ಲಿಲ್ಲ, ಮನೇಲೇ.
ನನ್ನ ಹೆಂಡತಿ ಮುಖ ಸೊಟ್ಟಾಯ್ತು. ಎಲ್ಲ ಪುಣ್ಯಾತ್ಮರು 18 ಲಕ್ಷ 20 ಲಕ್ಷ ಕೊಟ್ಟು ಕಾರ್ ತರ್ತಾರೆ, ಈ ಮನುಷ್ಯನಿಗೆ ಏನಾಯ್ತಪ್ಪ ಆಟೋ ತಂದಲ್ಲ ಅಂತ.
ಆಯ್ತು, ಮನೇಲಿ ನೋಡ್ತೀನಿ.
ಅವಳು ಬೇಜಾರಾಗ್ತಾಳೆ ಅಂತೇಳಿ ಅದ್ರ ಹಿಂದ್ಗಡೆ ಒಂದು ದೊಡ್ಡದ ಸುನೀತಾ ಅಂತ ಹೆಸರು ಬರ್ಸಿದ್ದೆ.
ಆಯ್ತು, ಕಳಿಸ್ತೀನಿ.
ನನ್ನ ಹೆಂಡತಿ ಎದುರುಗಡೆ ಮನೆಗೆ ಹೋಗಿ ಕೇಳಿದಂತೆ, ನಿಮ್ದ ಸುಖ ಬಿಡ್ರಿ, ಹೊಸ ಮನೆ ಹೊಸ ಕಾರು ಅಂತ. ಅದಕ್ಕೆ ನನ್ನ ಹೆಂಡತಿ ಒಬ್ಬ ಕರೆದೇನೆ, ಬಾರಮಿಲ್ಲಿ, ನಿನ್ ಗಂಡ ನಿನ್ಗೇನಪ್ಪ ಕಡಿಮೆ ಮಾಡಿದ್ದಾರೆ, ಹೊಸ ಆಟೋ ತಂದಿದ್ದಾರೆ, ಅದ್ರ ಹಿಂದ್ಗಡೆ ದೊಡ್ಡದ ಸುನೀತಾ ಅಂತ ಬರ್ಸಿದಾರಲ್ಲ ಅಂತ. ಅಯ್ಯೋ, ನಮ್ ಗಂಡ ಹೊಸ ಆಟೋ ತಂದಿದ್ದಾರೆ, ಅದ್ರ ಹಿಂದ್ಗಡೆ ದೊಡ್ಡದ ಸುನೀತಾ ಅಂತ ಬರ್ಸಿದ್ದಾರೆ, ಅದ್ರ ಕೆಳಗಡೆ ಬಾಡಿಗೆಗೆ ಅಂತ ಬರ್ಸಿದ್ದಾರೆ. ಹಾಗೆ ನೋಡಿ, ಗಂಡ ಹೆಂಡತಿ ಮಧ್ಯದಲ್ಲಿ ಅದ್ರಲ್ಲಿ ತುಂಬಾ ಸೋಷಿಯಲ್ ಆಗಿರ್ತಾರೆ ಗಂಡ ಹೆಂಡತಿ. ಕೆಲವು ಸಮಯದಲ್ಲಿ ಹಂಗಿರ್ತಾರೆ. ಗಂಡ ಹೇಳ್ದ, ಆ ಮೂಲ ಮನೆ ಮೀನಾಕ್ಷಿ ರಾತ್ರಿ ನನ್ ಕನ್ಸಿ ಬಂದ್ಬಿಡಿದ್ಲು ಕಣೆ. ಹೌದೇನ್ರಿ? ಅಯ್ಯೋ ಏನ್ ಬ್ಯೂಟಿ ಆಗಿದ್ದಾಳ ಅವಳು, ಹೌದೇನ್ರಿ? ಅವಳ ಒಬ್ಬಳೆ ಬಂದಿದ್ಲೇನ್ರಿ? ಉನ್ ಕಣ, ಅವಳ ಒಬ್ಬಳೆ ಬಂದಿದ್ಲು. ಅವಳ ಜೊತೆಗೆ ಯಾರು ಬಂದಿದ್ದಿಲ್ಲನ್ರಿ? ಇಲ್ಲ ಕಣ, ಅವಳ ಜೊತೆಗೆ ಯಾರು ಬಂದಿದ್ದಿಲ್ಲ. ಅವಳ ಜೊತೆಗೆ ಅವಳ ಗಂಡ ಬಂದಿದ್ದಿಲ್ಲನ್ರಿ? ಇಲ್ಲ ಕಣ, ಅವಳ ಗಂಡ ಬಂದಿದ್ದಿಲ್ಲ. ಅಯ್ಯೋ, ಅವಳ ಗಂಡ ನನ್ ಕನ್ಸಿ ಬಂದ್ಬಿಡಿದ ಕಣ್ರಿ. ನೋಡಿ, ಇವತ್ತು ಹೊಸ ಹೊಸ ಗಾದೆಗಳು ಉಟ್ಕೊಂಡಾವ, ಮತ್ತೆ ಮಜಾ ಕೊಡ್ತಾ ಹೋಗ್ತವೆ. ಅದೇನ ಲೋವರ್ ಸಾರ್ ಹೇಳಿದ್ರೆ ಉಲ್ಲಾಸಂತೆ, ಡಾಕ್ಟರ್ ಸಾರ್ ಹೇಳಿದ್ರೆ ಕೈಲಾಸ ಅಂತೆ. ಅದನ್ನ ಕಿವಿನಲ್ಲಿ ಇಟ್ಕೊಂಡ್ರೆ ಸೀತ, ಹತ್ತಿಟ್ಕೊಂಡ್ರೆ ಸೀತಂತೆ, ಮೂಗಿನಲ್ಲಿ ಹತ್ತಿಟ್ಕೊಂಡ್ರೆ ಗೋತ ಅಂತೆ. ಈ ತರ ಸಾಕಷ್ಟು ಗಾದೆಗಳು ಉಟ್ಕೊಂಡಿದಾವೆ. ಮತ್ತೆ ನಮ್ಮ ಹೆಣ್ಮಕ್ಳು ಮಾತಾಡ್ತಾರೆ, ಊರಿಗೆ ಬಂದ್ರೆ ನೀರಿಗೆ ಬರ್ದಂಗೆ ಇರ್ತಾಳ ಅಂತ ಮಾತಾಡ್ತಾರೆ. ಅದು ಸ್ವಲ್ಪ ಬದಲಾಗ್ಬಿಡಿದೆ ಇವಾಗ. ಊರಿಗೆ ಅಂದ್ರೆ ನಮ್ಮ ಗಂಡಸರು ಮಾತಾಡ್ತಾರೆ, ಊರಿಗೆ ಬಂದ್ರೆ ಬಾರಿಗೆ ಬರ್ದಂಗೆ ಇರ್ತಾರ ಅಂತ ಮಾತಾಡ್ತಾರೆ. ಗಂಡ ಹೆಂಡತಿ ಜಗಳ ಉಂಡು ಮಲಗ ತನಕ ಅಂತ ಒಂದು ಗಾದೆ ಇದೆ. ಅದು ಬಿಡಿ, ಇವತ್ತು ಗಂಡ ಹೆಂಡತಿ ಜಗಳ ಉಂಡು ಮಲಗಿದ ಮೇಲೆ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ ಇವಾಗ ಗಾದೆಗಳು. ಇದೇ ತರ ಗಂಡ ಹೆಂಡತಿ ಜಗಳ ಉಂಡು ಮಲಗ ತನಕ ಗಾದೆ ಇದೆಯಲ್ಲ, ಇಬ್ರು ಗಂಡ ಹೆಂಡತಿ ರಾತ್ರಿ 12:30 1 ಗಂಟೆ ಆಗಿದೆ, ಮನೆ ಒಳಗೆ ಲೈಟ್ ಉರಿತಾ ಇದೆ, ಜೋರು ಜಗಳ ಆಡ್ತಾ ಇದ್ರು. ಇಬ್ರು ಪೊಲೀಸರು ಲಾಠಿ ಹಿಡ್ಕೊಂಡು ಬಂದ್ರು, ಡೋರ್ ಹೊಡೆದ್ರು ಟಕ್ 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 ಅಂತ, ತೆಗೀರಿ ಬಾಗ್ಲು, ಯಾರಿ ಮನೆಗೆ ಯಜಮಾನ್ರು ಅಂದ್ರು. ಅದೇ ಇನ್ನೂ ಡಿಸೈಡ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಈ ತರ ನಮ್ಮ ಸುತ್ತಮುತ್ತ ಅನೇಕ ಆಚಾರ ನಡೆಯುತ್ತೆ. ಆಮೇಲೆ ನಾನು ಇನ್ನೂ ವೇದಿಕೆ ಮೇಲೆ ಮಾತಾಡೋ ವ್ಯಕ್ತಿಗಳಿದ್ದಾರೆ. ಕೊನೆಯದಾಗಿ ಒಂದು ಶಾಯರಿ ಹೇಳ್ಬಿಟ್ಟು, ನಾನು ಶಾಯರಿ ಬೇಡ, ನಾನು ಇದುವರೆಗೆ 1700 ಕಾರ್ಯಕ್ರಮ ಕೊಟ್ಟಿರ್ಬೋದು. ನಮಗೆ ನಾವೇ ಹಾಸ್ಯ ಕಲಾವಿದರು ಅಂತ ಹೇಳ್ತೀವಿ, ನಮಗೆ ನಾವೇ ಜಂಬ ಇರ್ತದೆ. ಮೈಸೂರಿನ ಟೆಲಿಸನ್ ಕಾಲೇಜಲ್ಲಿ ಎಲ್ಲ ಮಕ್ಕಳೆಲ್ಲ ಆಂಗ್ಲ ಭಾಷೆ ಮಾತಾಡ್ತಾರೆ. ಅಲ್ಲೊಬ್ರು ಸ್ನೇಹಿತರಿದ್ದಾರೆ, ಅವರು ಕನ್ನಡ ಭಾಷೆ ಬಗ್ಗೆ ಬರೀ ಅಂತ ನನಗೆ ಕರೆಸಿದ್ರು. ಅಲ್ಲಿ 1.5 ಗಂಟೆ ಮಾತಾಡಿದೆ, ತುಂಬಾ ಚೆನ್ನಾಗಿ ಆ ಕಾರ್ಯಕ್ರಮ ಆಯ್ತು. ಅಲ್ಲಿ ಎಲ್ಲರಿಗೂ ಕೇಳಿದೆ ನಾನು, ಎಲ್ಲ ಕನ್ನಡದ ರುಮಾಲಲ್ಲಿ ಹಾಕೊಂಡಿದ್ರು. ನಾನು ಕೇಳಿದೆ, ಅಕ್ಷರ ಅಂದ್ರೆ ಏನು ಯಾರಾದ್ರೂ ಹೇಳ್ತೀರಾ? ಇಲ್ಲಿರೋರು ಹೇಳ್ಬೋದು ಯಾರಾದ್ರೂ ಗೊತ್ತಿದ್ರೆ, ಅಕ್ಷರ ಅಂದ್ರೆ ಏನು ಅಂತ. ಅಕ್ಷರ ಅಂದ್ರೆ ಅಲ್ಲ, ಸಾವಿಲ್ಲ ಅಂದ್ರೆ ಇನ್ನೊಂದು ಅರ್ಥ ಇದೆ. ನೀವು ಶಬ್ದಕೋಶ ತೆಗೆದು ನೋಡಿ, ಅಕ್ಷರ ಅಂದ್ರೆ ನಾಶ ಅಂತ ಬರುತ್ತೆ, ಅದಕ್ಕೆ ಆ ಸೇರಿಸಿದ್ರೆ ಅಕ್ಷರ ನಾಶವಾಗ್ತಾ ಇರೋದು. ಹಾಗೆ ಕನ್ನಡ ನಾವು ಬೆಳೆಸೋಣ ಉಳಿಸೋಣ ಅಂತ. ಹಾಗೆ ಒಂದು ಅಲ್ಲಿ 1.5 ಗಂಟೆ ಕಾರ್ಯಕ್ರಮ ಕೊಟ್ಟೆ, ಅದ್ದೂರಿಯಾಗಿ ಚಪ್ಪಾಳೆ ತಟ್ಟಿದ್ರು, ವಿಷಲ್ ಹೊಡೆದ್ರು, ಎಲ್ಲ ಆಯ್ತು. ಆಮೇಲೆ ಕೆಳಗಡೆ ಹಿಡಿದು ಬಂದೆ, ಸೆಲ್ಫಿ ತಗೊಳಕ್ಕೆಲ್ಲ ನಿಂತ್ಕೊಂಡ್ರು. ನನ್ನ ಕಾರ್ ಎತ್ಕೊಳಕ್ ಹೋಗ್ಬಿಡ್ಲಿಲ್ಲ. ಕಾರ್ಯಕ್ರಮ ಮುಗಿದ್ಮೇಲೆ ಏನೋ ತಪ್ಪಿಸ್ಕೊಂಡು ಹೋಗಿ ಕಾರಲ್ಲಿ ಕೂತ್ಕೊಂಡು ಮನೆಗೆ ಹೋದೆ. ಕಾರ್ಯಕ್ರಮ ಮುಗಿದು 3 ದಿವಸ ಆಯಿತು. ಅದ್ರ ಹಿಂಭಾಗದಲ್ಲಿ ಒಂದು ಹೋಟ್ಲಿದೆ, ಕಾಫಿ ಕುಡಿಯೋಣ ಅಂತ ಹೋಗಿ ಕೂತ್ಕೊಂಡೆ. ಅಲ್ಲಿ ಕಾಫಿ ಕುಡಿತಿರುವಾಗ ಒಂದು ಅದೇ ಕಾಲೇಜ್ ಹುಡುಗಿಯರು ಒಂದು 4 ಜನ ಬಂದರು. ಅವ್ರು ನನ್ನ ನೋಡ್ತಾ ಇದ್ರು. ನಾನೇ ಕಾಲರ್ ಎಬ್ಬಿಸ್ಕೊಳ್ಳೋದು, ನಾನು ಜೂನಿಯರ್ ಪ್ರಾಣೇಶ್ ಅಲ್ವಾ, ಹಾಸ್ಯ ಕಲಾವಿದರು ನಾನು ನೋಡ್ತಾರಲ್ಲ ಅಂತ. ಇನ್ನೊಂದು ಮೂವರು ಬಂದರು, ಅವ್ರು ನನ್ನ ನೋಡ್ತಾ ಇದ್ರು. ನನ್ಗೆ ಒಳಗೊಳಗೆ ಖುಷಿ. ಇನ್ನೊಂದು ಮೂವರು ಹಿಂಗೆ ಹೋಗ್ತಾ ಇದ್ರು, ಅವ್ರು ನೋಡ್ಕೊಂಡು ಹೋದ್ರು. ಇನ್ನೊಂದು 4 ಜನ ಹಿಂಗೆ ಹೋಗೋರು, ಹಿಂದಕ್ಕೆ ತಿರುಗಿ ನಾನು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರು. ಮತ್ತೆ ಹತ್ರಕ್ಕೆ ಬಂದರು. ನನಗೆ ಖುಷಿ ಒಳಗೆ, ಓ ನಾನು ಜೂನಿಯರ್ ಪ್ರಾಣೇಶ್ ಅಲ್ವಾ, ನಿನ್ನೆ ಹಾಸ್ಯ ಕಾರ್ಯಕ್ರಮ ಕೊಟ್ಟಿದ್ದಲ್ಲ ಅಂತ. ಅವ್ರ ಹತ್ರಕ್ಕೆ ಬಂದ ತಕ್ಷಣ ನಾನು ಎದ್ದು ನಿಂತ್ಬಿಟ್ಟು, ನಾನು ಯಾರಂತ ಗೊತ್ತಾಯ್ತಲ್ವಾ ಅಂದೆ. ಅದೇ ಅಣ್ಣ, ನಮ್ಮ ಹಾಸ್ಟೆಲಿಂದ ಕಸ ತಗೊಂಡೋಗಿ ಬರ್ತಿದ್ದಿಲ್ಲ ಅಣ್ಣ, ಯಾಕಣ ಬಂದಿಲ್ಲ ಅಂದ್ರೆ ನಮಗೆ ನಾವೇ ಜಂಬ ಕೊಟ್ಕೊಂತ ಇರ್ತೇವೆ. ಈ ಲೆವೆಲ್ಗೆ ಹೋಗಿರ್ತೀವಿ ನಾವು. ಹಾಸ್ಯ ಕಾರ್ಯಕ್ರಮ ಅಂದ್ರೆ ಯಾರು ಅಷ್ಟೊಂದು ಕಷ್ಟ ಪಡಲ್ಲ ಅಂತ ಅನ್ಕೊಂತಾನೆ, ತುಂಬಾ ಕಷ್ಟ ಪಡ್ಬೇಕು. ನಾನು ಸಾಹಿತಿ ಆಗಿದ್ದಾಗ ಒಂದು 8 ಪುಸ್ತಕ ಬರೆದೆ, ಒಂದು 4 ಕವನ ಸಂಕಲನ, ಕಾದಂಬರಿ ಅದೆಲ್ಲ. ಅವಾಗ ಒಂದು 15 ಕಡೆ ಸನ್ಮಾನ ಮಾಡಿದ್ರೆ 15 ಶಾಲೆ ಇದ್ವು. ಈ ಹಾಸ್ಯ ಕಾರ್ಯಕ್ರಮ ಬಂದ್ಮೇಲೆ ಮನೆ ಎಣಿಸಿದ್ರು ಅಟ್ಟದ ಮೇಲಿಂದ 1500 ಶಾಲೆ ಇದಾವೆ ಮನೆಯಲ್ಲಿ. ಅಂದ್ರೆ ನಾನು ನನ್ನ ಶ್ರಮ ನಾನು ಅದಕ್ಕೆ ಪಡ್ತಾ ಇರ್ತೇನೆ. ನಮ್ಮ ಚಂದ್ರಶೇಖರ್ ಸರ್ಗೆ ಹೇಳಿದ್ದೀನಿ, ಗುಂಡು ಸರ್ಗೆ ಹೇಳಿದ್ದೀನಿ, ಒಂದು ಕಾರ್ಯಕ್ರಮ ನನ್ಗೆ 1.5 ಗಂಟೆ ಸಮಯ ಕೊಡಿ. ಮೈಸೂರಿನಲ್ಲಿ ಹಾಸ್ಯ ಕಲಾವಿದರು ಇಲ್ಲ, ನಮ್ಮಂತ ನಾನು ಬೆಳೆಸಿ. ನಾನು ಇವತ್ತು ಡ್ಯೂಟಿ ಬಿಟ್ಟು ರಾಜಶೇಖರ್ ಅವ್ರಿಗೆ ಹೇಳಿ ಫೋನ್ ಮಾಡಿ ಬಂದಿದ್ದೀನಿ ಇವತ್ತು. ನೀವು ನನ್ನ ಮಾತುಗಳು ಕೇಳಿದ್ದಕ್ಕಾಗಿ ಧನ್ಯವಾದಗಳು.